ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಗ ನಾನು ಇವತ್ತಿನ ವಿಡಿಯೋದಲ್ಲಿ ಗಾದೆ ಮಾತುಗಳನ್ನು ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಚೆನ್ನಾಗಿ ಈ ವಿಡಿಯೋಸ್ನ ಶೇರ್ ಮಾಡಿ. ಆಗಲೇ ಚಾನಲ್ ಗ್ರೋತ್ ಆಗೋದಕ್ಕೆ ಸಾಧ್ಯ. ವ್ಯೂಸ್ ಬಂದಷ್ಟು ಗ್ರೋತ್ ಆಗುತ್ತೆ. ನಾನು ಎಷ್ಟು ವೀಡಿಯೋಸ್ ಹಾಕಿದ್ರೂ ನೂರು ನೂರೈವತ್ತು ವ್ಯೂಸ್ ಅಷ್ಟೇ ಮ್ಯಾಕ್ಸಿಮಮ್ ಬರ್ತಾಯಿದೆ ಇತ್ತೀಚೆಗೆ. ಮೊದಲನೆಯ ಗಾದೆ ಮಾತು ಯಾವುದು ಅಂತ ನೋಡೋಣ. ಕಟ್ಟಿದ ಗೂಟ ಹಾಕಿದ ಹುಲ್ಲು. ಅಂದರೆ ತಮ್ಮ ಸಂಪಾದನೆ ತುಂಬ ಸೀಮಿತವಾಗಿದೆ ಎಂದು ಇನ್ನೊಬ್ಬರ ಮುಂದೆ ಹೇಳುವಾಗ, ಅಯ್ಯೋ ನನಗಿಷ್ಟೇ ಅಪ್ಪ ಬರೋದು ಅಂತ ಹೇಳ್ಕೊಳ್ಳೋದಕ್ಕೆ ಕಟ್ಟಿದ ಗೂಟ, ಅದರ ಗೂಟ ಕಟ್ಬಿಟ್ರೆ ಅದ್ರ ಮುಂದೆ ಹಾಕಿರೋ ಹುಲ್ಲನ್ನಷ್ಟೇ ತಿನ್ನಬೇಕಲ್ವ, ಆ ರೀತಿಯಾಗಿ ನನಗೆ ಸಂಪಾದನೆ ಕಡಿಮೆ ಅಂತ ಹೇಳೋದಕ್ಕೆ ಈ ರೀತಿಯಾಗಿ ಹೇಳ್ತಾರೆ. ಮುಂದಿನ ಗಾದೆ, ಕಣ್ಣು ಕುರುಡಾದರೆ ಬಾಯಿ ಕುರುಡೆ ಅಂತಂದರೆ ಒಂದು ಅಂಗವಿಲ್ಲದಿದ್ದರೂ ಸಹ ಅದರ ಊನತೆಯನ್ನು ಸರಿಪಡಿಸಲು ಇನ್ನೊಂದು ಅಂಗವನ್ನು ಬಳಸ್ಕೋಬೇಕು, ಆ ಜಾಣ್ಮೆ ಇರಬೇಕು. ಅಂದರೆ ಕಣ್ಣಿದ್ದು ಕುರುಡರಂತೆ ವರ್ತಿಸುವವರು ಬಹಳ ಜನ ಇದ್ದಾರೆ. ಆದರೆ ಕುರುಡು ಕುರುಡರು ಬಾಯಿಂದ ಮಾತಾಡಿ ತಾವು ಏನು ಸಾಧಿಸಬೇಕೋ ಅದನ್ನು ಸಾಧಿಸುವ ಒಂದು ಅವಕಾಶ ಇದೆ ಅಂತ ಈ ಗಾದೆ ಮಾತಿನ ಅರ್ಥ. ಈಗ ಮುಂದಿನ ಗಾದೆ ಮಾತು ಯಾವುದು ಅಂತಂದರೆ, ಕರುಬಿದವರ ಮನೆ ಬರಿ ಮನೆ. ಅಂದರೆ ಬೇರೆಯವರನ್ನು ಕಂಡು ಅಸೂಯೆ ಪಟ್ಟರೆ ದೇವರು ಅಂಥವ್ರಿಗೆ ಏನೊಂದೂ ಕೊಡುವುದಿಲ್ಲ, ಅವರು ಮತ್ತಷ್ಟು ಹಾಳಾಗಿ ಹೋಗುತ್ತಾರೆ. ಆದ್ದರಿಂದ ಅಸೂಯೆಯಿಂದ ಸರ್ವನಾಶವಾಗುತ್ತೆ ಅಂತ ಈ ಗಾದೆ ತಿಳಿಸುತ್ತೆ. ರಾವಣ ಆಗಲಿ ಅಸೂಯೆಯಿಂದ, ರಾಮನ ಮೇಲೆ ಅಸೂಯೆಯಿಂದ ಆ ರೀತಿಯಾಗಿ ಒಂಥರ ಅವರಿಗೆ ತಲೆ ಓಡ್ದಂಗೆ ಆಗೋಗುತ್ತೆ. ಅವ್ರಿಗೆ ಗೊತ್ತಿರುತ್ತೆ ಅವ್ರದ್ದು ಅದು ಸೆಟ್ ಆಗೋದಿಲ್ಲ, ನಾವು ಸೋತೋಗ್ತೀವಿ ಅಂತ ಗೊತ್ತಿರುತ್ತೆ. ಆದ್ರೂ ಅದು ಒಂಥರ ಅಸೂಯೆ ಅನ್ನೋದು ಅವರನ್ನು ಮುಂದೆ ಅದೇ ಥರ ಮಾಡೋದಕ್ಕೆ ಪ್ರೋತ್ಸಾಹಿಸುತ್ತೆ. ಆದ್ದರಿಂದ ಅಸೂಯೆ ಬಿಡಬೇಕು. ಮುಂದೆ ಬರ್ತಾ ಇರೋ ಗಾದೆ ಯಾವುದು ಅಂದರೆ, ಕರಿಯೋಕೆ ಎಮ್ಮೆ ತಂದು ಕಡೆಯುವ ಗಡಿಗೆಗೆ ಹೇಗೆ ಅನ್ನುವುದೇ ಅಂತ. ಅಂದರೆ ಕೆಲವರು ಎಮ್ಮೆ ಅಥವಾ ಹಸು ತಂದುಬಿಡ್ತಾರೆ, ಆದರೆ ಈ ಗಡಿಗೆ ಬೇಕಲ್ವಾ, ಮೊಸರು ಕಡಿಯೋದಕ್ಕೆ ಗಡಿಗೆ ಬೇಕಲ್ವಾ, ಅದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂತಂದರೆ ದೊಡ್ಡ ಮೊತ್ತವನ್ನು ಖರ್ಚು ಮಾಡಿಬಿಟ್ಟು ಸಣ್ಣ ಖರ್ಚಿಗೆ ಯೋಚನೆ ಮಾಡ್ತಾರೆ. ಅವರದ್ದು ಸಣ್ಣ ಬುದ್ಧಿನೇ ಹೌದು, ಅಂಥವರು ದಡ್ರು ಅಂತ ಈ ಗಾದೆ ಮಾತು ತಿಳಿಸುತ್ತೆ.